ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಕಳಸ್ರಿ ಅಂಕಲ್ ಲಗುನ, ಸಾಲಿಗೆ ಲೇಟ್ ಆಕತೈತ್ರಿ.
ತಡಿಪ, ಬರ್ತಾರ ತಡಿ. ಅವ್ರವ್ವ ರೆಡಿ ಮಾಡಾಕತ್ತಾಳ, ಎಷ್ಟೊತ್ತು ಮಾಡಾಕತ್ತಾಳ ನೋಡಕ್ಕಿ ರೆಡಿ ಮಾಡಿ ಕಳ್ಸಾಕ. ಲಗುನ ಕಳಿಸ್ತೇನ ಇಲ್ಲ ಬಂದ್ ನಿಂತಾನೋ ಪಾಪ. ಬರಾಕತ್ತಾ ತಡಿ, ಬಂದ ಬಿಡ್ತಾಳ, ಕರ್ಕೊಂಡು ಹೋಗುವಂತಿ. ಅಟ್ಯಾಕ ಅವಸರ ಅಟ್ಯಾಕ ಅವಸರ ಮಾಡತ್ತಿ ನೀನ?
ಹೊಡಿಬೇಡ್ರಿ ಅಂಕಲ್, ನೋವ್ತೈತ್ರಿ ನಂಗೆ. ನೀವು ಹೊಡೆದ ಮಾತಾಡಕತ್ತೀರಲ್ರಿ.
ಪ್ರೀತಿಲೇ ಹೊಡೆದೆಲ್ಲಪ್ಪ, ಬೇಜಾರಾಗ ಹೋಗ್ಬೇಡ. ಅಟ್ ಪ್ರೀತಿ ಐತಿ ನಿನ್ನ ಮ್ಯಾಲ ನನಗೆ.
ಅಪ್ಪ ಅಳ್ಬಾರ್ದ ನೋಡ್ರಿ, ನಿಮ್ಮಪ್ಪ ಹೊಯ್ಕೊಳತ್ತಾನ, ಹಂಗ ಹೊಟ್ಟೆ ಹೊಯ್ಕೊಳಕ್ ಹೋಗ್ಬೇಡಿ. ಆ ಶಾಲೆಗೆ ಹೋಗ್ಬೇಕ, ಶಾಣೆ ಹಾಕಿ ಒಲ್ನಿ. ಆ ದೊಡ್ಡ ನೌಕರಿ ತಗೋಬೇಕ ಓದ್ ಕೆಸ, ಹಂಗ ಮಾಡ್ಬಾರ್ದೆ. ಒಂದ್ ದಿವಸ ಅಳ್ಕೋತನ ಹೋಗೋದಾತ್ ನೋಡಿ, ಹಂಗ್ಯಾಕ್ ಮಾಡ್ತಿ? ಚಂದ ಡಬ್ಬಿ ಕಟ್ಟಿನ, ಚಪಾತಿ ಜಾಮ ಒಟ್ಟು ತಿನ್ಕೊಂಬರ್ಬೇಕಾ, ಒಂದು ಪೀಸ್ ಬಿಟ್ಕೊಂಬರ್ಬೇಡ. ಇದ ಕಂಪಾಸ್ ಇದ್ರಾಗ ಇಟ್ಟಿನ ತಗೋ. ಆ ದಿವಸ ಅಳ್ಕೋತ ಹೋಗ್ಬಾರ್ದು, ಚಂದ ಅಲ್ಲದ, ಒಂದ್ಸಲ ಅಟ್ಟ ಚಂದ ಅದು. ನೋಡಿ ನಿಮ್ಮಪ್ಪ ಎಷ್ಟು ಹೊಯ್ಕೊಳತ್ತಾನ, ಹಂಗೆ ಹೊಯ್ಕೊಳ ಒಟ್ಟ ಹೊಟ್ಟೆ ಹೊಯ್ಕೊಳಕ್ ಹೋಗ್ಬೇಡ ನೀ. ಆ ಶಾಣೆ ಆಗ್ಬೇಕು ನಮ್ಮ ಅವ್ವ, ನನ್ನ ಶಾಣೆಗೆ ನೀ ಹಂಗೆ ಮಾಡಬಾರ್ದು. ಹಾ ಗುಡ್ ಗರ್ಲ್ ಗುಡ್ ಗರ್ಲ್. ನೋಡು ತಲೆ ಅಟ್ಟ ಎಲ್ಲ ಹಳ್ಕೊಂಬಿಟ್ಟಿ ಅಂತ ಚಂದ ಬಾಚಿದ್ನಿ.
ಎಷ್ಟೊತ್ತು ಮಾಡಾಕತ್ತಾಳಪ್ಪ ಈಕಿ ರೆಡಿ ಮಾಡಾಕ. ತಾನೂ ರೆಡಿ ಆಗಾಕ ಒಂದೊಂದು ತಾಸು ಮಾಡ್ತಾಳ. ಆ ಸಣ್ಣ ಹುಡುಗಿ ಐತಿ, ಅಕ್ಕಿಗೂ ರೆಡಿ ಮಾಡಾಕ ಒಂದು ತಾಸು ಮಾಡಾಕತ್ತಾಳ ನೋಡ. ಪಾಪಿ ಹುಡುಗ ಅಲ್ಲೇ ಹೊಂಟಾನ, ಬಿಟ್ಟು ಹೋಗ್ಕಾನಂತೆ ಕರ್ಕೊಂಡು ಹೋಗಾಕ ಬಂದ ನೀವ. ಇವಂಗೂ ಲೇಟ್ ಆಗತೈತಿ. ಹಿಂಗಾದ್ರೆ ಮುಗೀತಿದ್ರ ಅವನಿದ.
ಇವು ಅಂಕಲ್ ನನಗ ಹೊಡ್ದ ಇವು ಬರಬ್ಬರಿ ನಿಂತ ನೀವು ಪೆನ್ ತೊಗೊಂಡ.
ಬಾಡನಿಕೆ ಗೊತ್ತಾಗುದಿಲ್ಲ ಅಂತ ಮಾಡಿ. ಹಾ, ಇಂದು ಎರಡು ಕಣ್ಣದ ಬಾಡನಿಕೆ ಕಣ್ಣು ಚುಸ್ತಿ ನನಗೆ ಮಗನ, ಮತ್ತು ಒದ್ದ ಬಿಡ್ತಾನ ನಿನಗೆ. ತಮ್ಮ ಏನು ಚುಚ್ಚೆ ಬಿಟ್ಟಿಯಲ್ಲೋ ಒಳಗ, ಹೇಳ್ಬೇಕಿತ್ತಲ್ಲೋ ಹೊಡಿಬೇಡ್ರಿ ಅಂಕಲ್ ಅಂತ. ಅವ್ವ. ಅಯ್ಯೋ ಯಪ್ಪ.
ಬಂದೆ ಅಪ್ಪ?
ಹಾಯ್ ಆಂಟಿ, ಬಂದೀನಿ.
ಅವ ಬಂದ ಭಾಳ ಹೊತ್ತಾತ, ನೀನ ರೆಡಿ ಮಾಡಕ್ ಒಂದ್ ತಾಸು ಮಾಡಿದಿ.
ಮತ್ ನೀವು ರೆಡಿ ಮಾಡ್ಬೇಕಿಲ್ರಿ, ನೀನ್ ತೊಯ್ಕೊಳ್ಳೋದು ಅಟ್ಟ ಗೊತ್ತೈತೆ ನಿಮ್ಗ?
ಎಷ್ಟೊತ್ತಾತ ರೆಡಿ ಮಾಡುದೆ?
ಏ ಹಂಗ ಹೊಟ್ಟೆ ಹೊಟ್ಟೆ ಒದ್ರೋದಲ್ಲದ, ರೆಡಿ ಮಾಡಿದ್ರೆ ಗೊತ್ತಾಗತ್ ಹುಡುಗರ್ನ.
ಹಾ.
ಆ ಹೋಗ, ತಿನ್ಸೋದು ಉಣ್ಸೋದು ಬೇಡ, ನಾ ಹಂಗ ಕಳಿಸ್ಬಿಡ್ಲ ಅಬ್ಬಿಸಿ. ಏ ನಿಮ್ಮ ಹೋಗಪ್ಪ ಜಲ್ದಿ, ಹುಷಾರನ್ ಕರ್ಕೊಂಡು ಹೋಗ್.
ತಮ್ಮ ಕೇಳಿಲ್ಲ, ಹುಷಾರ್ ರೋಡ್ನ್ಯಾಗ ಗಾಡಿ ಗಿಡಿ ಅಡ್ಡಾಡ್ತಿರ್ತಾವ, ಸೈಡಿಂದ ಕರ್ಕೊಂಡು ಹೋಗ್ಬೇಕೇನ ಹೇಳತ್ತನ.
ಹಾಂ ರೀ ಅಂಕಲ್, ಕರ್ಕೊಂಡು ಹೋಗ್ತೇನ್ರಿ ಸೈಡ್ ಅಂತ.
ಹ್ಞೂ.
ಹೋಗ್ ಹೋಗ್ ಜಲ್ದಿ ಹೋಗ್, ಲೇಟ್ ಆಗೈತಿ.
ಓ ತಡಿವ, ಓ ತಡಿ, 5 ರೂಪಾಯಿ ತಗೋ ಇದನ್ನ, ಅಂಗಡ್ಯಾಗ ಐತಲ್ಲ ಅಣ್ಣ ಇವ ಚಿಪ್ಸ್ ಕೊಡಿಸ್ತಾನ ನಿನ್ಗೆ, ಚಿಪ್ಸ್ ತಿನ್ಕೊಂಡು ಶಾಲಿಗೆ ಹೋಗಿ ಚಿಪ್ಸ್ ಕೊಡಸ.
ಹಾಂ ರೀ ಅಂಕಲ್.
ಇದಕ್ ಹೊಡಿತೀಯ ಸುಮ್ ಸುಮ್ನ?
ಸುಮ್ ಕುಂದ್ರ ನಿಂಗೆ ಗೊತ್ತಾಗುಲ್ಲ.
ಹಾ ಬಾಯ್, ಜಲ್ದಿ ಬಾ.
ಅಪ್ಪಿ ಅವ್ರ ರೊಕ್ಕ ಕೊಡಿಲಿ. ನನಗ ಬಂದಿವ್ ರೊಕ್ಕ, ಈಕಿಗೇನ್ ಕೊಡ್ಸುದೇ ಇಲ್ಲ, ನಾನೇ ತಿಂತೇನೆಲ್ಲ.
ಕಾಳ ಶೀಶೆಯಳಿ ನನ್ನ ದೇವತಿ ಕಾಣುವಳು. ಸಕ್ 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 ರಜನಿಕಾಂತ್ ಟಕ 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 ಟಕ. ಬೇವ ಸುಸಿ, ಸ್ವಲ್ಪ ಊಟಕ್ಕೆ ಹಾಕೊಡ್ಬೇ.
ಮತ್ ಕುಡ್ಕೊಂಡ್ ಬಂದ್ರೇನ್ರಿ ಮಾಮಾರ್ ನೀವ?
ಹ್ಞೂ ಬೇ.
ಎಷ್ಟ್ ಸಲ ಹೇಳ್ಬೇಕ್ರಿ ನಿಮ್ಗ, ದಿವಸ ಕುಡ್ದ್ ಕುಡ್ದ್ ಬರ್ತಿರಲ್ಲ ನಮ್ ಜೀವ ತಿನ್ನಾಕ್ ನೀವ.
ನನ್ನ ಟೆನ್ಷನ್ ರಗಡ್ ಇರ್ತಾವ, ಅದಕ್ಕೆ ಕುಡಿದು ಬರ್ತಾನ.
ಏನ್ ಟೆನ್ಷನ್ ಇರುತ್ ನಿಮ್ಗ?
ನಿನ್ಗೆಲ್ಲ ಹೇಳಕ್ ಸುಮ್ಮ ಊಟಕ್ಕೆ ಹಾಕೊಡ್ಬೇ.
ಬಾಳ ತಡ್ರಿ, ನಿಮ್ದು ಹೇಳ್ದಂಗ್ ಮಾಡ್ತಿದ್ ತಡಿ ನಿಮ್ಮನ್ನ. ರೀ ಇದಾತ್ ನಿಮ್ದು ರೀ. ಎರಿ ಎರಿ ಯಪ್ಪ, ನೀನಂತೂ ಬರೀ ಮಕ್ಕಳದ ಆತ್ ನೋಡ್ ನಿನ್, ಬರೀ ಇಂದ ಹಣೆ ಬಾರ್ ನಿಂದ.
ಏನಾತ್, ಎದಕ್ ಹೋಗ್ಕೊಳಾಗತ್ತಿ?
ನಿಮ್ಮಪ್ಪ ಮಾಡಿ ಕುಡ್ದ್ ಬಂದಾನ ಇಲ್ಲಿ.
ಮತ್ ಕುಡ್ದು ಒಂದ?
ಹಾ ನೋಡ್ರಿ, ಕೆಟ್ಟ ವಾಸನೆ ತಡ್ಕೊಳಕ್ ಆಗಂಗಿಲ್ಲ ನನಗೆ. ಏನಿದೆ ಹಿಂಗ್ ಮಾಡಿದ್ರ? ದಿವಸ ಕುಡ್ದ್ ಬರೋದು, ಊಟಕ್ಕೆ ಕೊಡ ಅನ್ನೋದ.
ಹೋಗ ಊಟಕ್ಕೆ ಕೊಡ, ಊಟ ಮಾಡಿ ಮಕ್ಕೋತಾನವ ಹೋಗ.
ಏನ್ ಊಟಕ್ಕೆ ಕೊಡ್ಲೆ? ನಾ ಕೊಡೋದಿಲ್ಲ. ಈ ಮನೆಗ್ ಒಂದ್ ನಾ ಇರ್ಬೇಕು, ಇಲ್ಲ ನಿಮ್ಮ ಅಪ್ಪ ಇರ್ಬೇಕಷ್ಟ. ಹೆಂಗ್ ಮಾಡ್ತೀನಿ ನೋಡ.
ಎಟ್ಟ ಅಂತ ಹೇಳ್ಬೇಕ ಅವಂಗ? ಹೇಳಿ ಹೇಳಿ ಸಾಕಾತ್ ನನಗ. ಕುಡಿಬೇಡ ಅಂದ್ರು ಕುಡ್ದು ಬರ್ತಾನ, ಏನ್ ಮಾಡು ನೀಗ?
ನೀ ಯಾವಾಗ ಹೇಳಿಯ? ನೀ ಯಾವಾಗ ಹೇಳಿದಿ? ಹೇಳಿದ್ರ ನಮ್ಮ ಹಣೆ ಬರ ಯಾಕೆ ಹಿಂಗಿರ್ತಿತ್ತ?
ಹೇಳೇನ, ಎಟ್ಟ ಸಲ ಹೇಳೇನ ಅವಂಗ, ಅಪ್ಪ ಕುಡಿಬೇಡಪ್ಪ, ನಿನ್ ಕಾಲ್ ಮುಗಿತೇನಪ್ಪ, ಆಕಿ ಬಯಾಕತ್ತಾಳ, ಕುಡ್ದು ಬರಬೇಡಪ್ಪ ಅಂದ್ರು ಕುಡ್ದು ಬರಾಕತ್ತಾನವ.
ನನಗ್ ಗೊತ್ತಿಲ್ಲ, ಈ ಮನೆಗೆ ಒಂದ್ ನಾ ಇರ್ಬೇಕಿಲ್ಲ ನಿಮ್ಮ ಅಪ್ಪ ಇರ್ಬೇಕು. ಹೆಂಗ್ ಮಾಡ್ತಿ ಅದನ್ನ ನೀನೇ ಡಿಸೈಡ್ ಮಾಡ.
ಈಗ ಮುಗಿಸ್ಬಿಡ, ಅದನ್ನ ದೊಡ್ಡದಕ್ಕೆ ಮಾಡ್ತಿ. ಊಟ ಕೊಡ ಅವಂಗ, ಊಟ ಮಾಡಿ ಮಕ್ಕೊಂಡ್ಬಿಡ್ತಾಗಲ್ಲೇ.
ಇಲ್ಲ ಇಲ್ಲ, ನನಗೆ ಆಗೋದಿಲ್ಲ. ನಂಗೆ ಕುಡಿದ್ ಬಂದ್ರೆ ಊಟಕ್ಕೆ ಕೊಡಕ್ಕೆ ಅಲ್ಲ ಅಷ್ಟ.
ಹಂಗಂತಿ?
ಹೌದ್, ನಾ ಹಿಂಗ ಅನ್ನೋದ.
ಅವಂದು ಭಾಳ ಆತ, ಅವಂದ ಹೇಳ್ದಂಗ ಹೇಳ್ದಂಗ ಜಾಸ್ತಿನ ಮಾಡಾಕತ್ತಾನವ. ಐತ್ ತಡಿ ಅವಂದು ಇವತ್ತೆ.
ಹಾ, ಮಧ್ಯಾಹ್ನ ಕುಡಿದ್ ಬರ್ತಾರ, ರಾತ್ರಿನೂ ಹಿಗ್ ಬರ್ತಾರೆ. ಎರಡು ಟೈಮ್ ಹಿಗ್ಗೋದ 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 ಹಿಗ್ಗೋದ. ಏನ ರಾತ್ರಿ ಬಂದ್ ಕುಡಿದ್ ಮಕ್ಕೋತಾರ ಬಿಡಪ್ಪ ಅನ್ನಂಗಿಲ್ಲ. ಎರಡು ಟೈಮ್ ಹಿಗ್ಗೋದ ಹಿಗ್ಗೋದ. ಎಟ್ಟನ್ ಸುಂದಿರ್ಬೇಕು ನಾನು?
ಸಾಕ್ ಮಾಡಿ.
ಏನ್ ಸಾಕ? ನಿನಗೇನ್ ಗೊತ್ತಿರ್ತದೆ? ಕುಡಿದ್ ಬಂದಿಲ್ಲ, ವಾಸನೆ ನೋಡಲ್ಲ, ಗೊಮ್ ನಿಲ್ಲಕ್ಕಾಗಂಗಿಲ್ಲ, ಕುಂದ್ರಕ್ಕಾಗಂಗಿಲ್ಲ. ಇಲ್ಲಿ ಇರೋದಿಟ್ ಮನೆ ಐತಿ.
ಈಗ ನೀ ಸಾಕ್ ಮಾಡ್ತಿಲ್ಲ, ಸಮಾಧಾನ ಮಾತಾಡ್ತೇನೆ ಅವಂಗೆ, ನಾ ಹೇಳ್ತೇನೆ ಈಗ ತಿಳಿಸಿ.
ಹೇಳ ಹೇಳ, ಎಷ್ಟ್ ಹೇಳ್ತಿ ನೋಡ್ ಹೇಳು.
ಅಲ್ಲಪ್ಪ, ಯಾಕೆ ಕುಡಿಯಾಕತ್ತೀನಿ ಸೇರಿ? ಎಷ್ಟು ಸಲ ಹೇಳ್ಬೇಕು ನಿನಗೆ? ಹೇಳಿ ಹೇಳಿ ನಮಗ ನಾಚಿಕೆ ಬರಾಕತ್ತಪ್ಪ. ಕುಡಿಬೇಡ ಅಂತೇವಿ, ಮತ್ತೆ ಕುಡಿದು ಬರ್ತೀಯಲ್ಲ.
ಅಲ್ಲಿ ನೀ ಕುಡ್ಸಾಕತ್ತೀಯ, ನೀ ರೊಕ್ಕ ಕೊಡಾಕತ್ತಿ ನನ್ ಕುಡ್ಯಾಕ? ನಾ ದುಡ್ಯಾಕತ್ತೇನ, ನಾ ಕುಡ್ಯಾಕತ್ತೇನ, ನೀ ಏನಾದ್ ಹೇಳ್ತಿಲಿ?
ಈಗ ನೀ ಕುಡಿದು ಬಿಡುದಿಲ್ಲ ನೋಡಪ್ಪ, ನಾ ಕುಲ್ಲ ಹೇಳಾಕತ್ತೇನಿ.
ಬಿಡುದಿಲ್ಲ.
ಕುಡಿಯೋದು ಬಿಡುದಿತ್ತಂದ್ರ ಮನ್ಯಾಗಿರ, ನೀ ಕುಡ್ಯಾವಪ್ಪ ಅಂದ್ರ ಮನಿ ಬಿಟ್ಟು ಹೋಗ್ಬಿಡ್ ನೋಡ ಇಟ್ಟ.
ಹೌದಾ? ಮನಿ ಬಿಟ್ಟು ಹೋಗ್ಬೇಕ?
ಹಾ, ಹೋಗ್ಬಿಡು ಮನಿ ಬಿಟ್ಟ.
ಬರಬ್ಬರಿ ಬರಬ್ಬರಿ ಅನ್ನಾಕತ್ತಿ ಮಗ ನೀ. ಸಣ್ಣವಲಿಂತ್ರ ದೊಡ್ಡ ಮಾಡಿದಿಲ್ಲ, ಬರಬ್ಬರಿ ಹಿಂಗ ಮಾತಾಡ್ಬೇಕ ಅಪ್ಪಗ. ಇರುದಿಲ್ಲ, ಮನ್ಯಾಗ ಇರುದಿಲ್ಲ, ಹೋಕ್ಕೇನ್ ಮನಿ ಬಿಟ್ಟು ಹೋಕ್ಕೇನ್.
ಹೋಗ್ ಹೋಗ್ ಹೋಗ್.
ಊಟಕ್ಕೆ ಕೊಡ್ರಿ ನನ್ಗೆ, ಊಟ ಮಾಡಿ ಹೋಕ್ಕೇನ್ ನಾ.
ಇಲ್ಲ, ಊಟ ಗೀಟ ಏನಿಲ್ಲ, ನೀ ಕುಡಿದು ಬಿಡುದಿಲ್ಲ ಅನ್ನತ್ಯಲ್ಲ, ಮನ್ಯಾಗ ಇರಾಕ ಹೋಗ್ಬೇಡ ನೀ. ಊಟನೂ ಇಲ್ಲ ಏನೂ ಇಲ್ಲ, ನಡೀನಿ.
ಇರುದಿಲ್ಲ ತಗೋ, ಇರುದಿಲ್ಲ ಇರುದಿಲ್ಲ.
ಮನ್ಯಾಗಿರುದಿಲ್ಲ ಆದ್ರೆ ಕುಡಿಯಾವನಿ.
ಕುಡಿಯವ.
ಹೌದಾ? ನಿನಗೆ ಹಿಂಗಂದ್ರೆ ಆಗುದಿಲ್ಲ, ಅಣ್ಣನ ಮನ್ಯಾಗ ಇಡ್ತೇನೆ ನಿನಗೆ ಕರ್ಕೊಂಡೋಗಿ.
ಏ ಅವನ್ ಮನ್ಯಾಗ ಬ್ಯಾಡ್ಲೇಪ,
ಇಲ್ಲ, ಅವನು ಮನ್ಯಾಗ ಇಟ್ರೆ ನಿನಗೆ ಬರೋಬ್ಬರಿ ಬುದ್ಧಿ ಬರ್ತೈತೆ ನಿನಗೆ.
ಏ ಡೇಂಜರ್ ಅದಲ್ಲ ಅವ.
ಇಲ್ಲ ಇಲ್ಲ, ಅವನು ಮನ್ಯಾಗ ಬಿಡ್ತೇನೆ ನಿನಗೆ, ನಡಿ ಹೋಗು ನಡಿ.
ಏ ಬ್ಯಾಡ್ಲಿ
ಇಲ್ಲ, ಅವನು ಮನ್ಯಾಗ ಬಿಡ್ತೇನೆ ನಿನಗೆ, ನಡಿ ಅದ್ ನಡಿ.
ಬ್ಯಾಡ್ಲೆ, ಕುಡಿಯೋದ್ ಬಿಡ್ತೇನೆ, ಬ್ಯಾಡ ಮರ.
ಇಲ್ಲಿ ನೋಡಿಲ್ಲೇ, ಅವಂಗ ಅಣ್ಣನ ಮನ್ಯಾಗ ಬಿಟ್ಟು ಬರ್ತೇನೆ ಅಪ್ಪಾಗ. ನನಗೆ ಕಿರಿಕಿರಿ ಮಾಡಬಾರ್ದು, ನೀ ಹೇಳಾಕತ್ತೇನೆ ನೋಡ.
ಅಕ್ಕ ಬಿಟ್ಟು ಬಾ.
ಏ ಬ್ಯಾಡಪ್ಪ, ನಿನ್ ಕಾಲ್ ಬೀಳ್ತಾನೋ, ಬ್ಯಾಡು.
ಅಪ್ಪ ನಡಿ. ಕಾಲು ಮುಗಿಯೋದು ಬೇಡ, ಏನು ಬೇಡ, ನಿನಗೆ ಹೇಳಿ ಹೇಳಿ ಸಾಕಾತ, ನಡಿ. ಅವನು ಅಣ್ಣನ ಮನ್ಯಾಗ ಬಿಡ್ತೇನೆ ನಿನಗೆ.
ಬಿಡ್ತೇನೋ, ಕುಡಿಯೋದ್ ಬಿಡ್ತೇನೆ, ಡೇಂಜರ್ ಅದ ನಾವು, ಬ್ಯಾಡು
ಬ್ಯಾಡ್ ನಡಿ,
ಬ್ಯಾಡ ಅಂತೀನಲ್ಲ ನಾ, ಬ್ಯಾಡ.
ಬ್ಯಾಡ್ ನಡಿ.
ಮಾವಾರ, ನಿಮ್ಮನ್ನ ನಾವ್ ಇಲ್ಲಿ ಇಟ್ಕೊಳಕತ್ತೇವಂದ್ರ ಕುಡಿದು ಮಾಡುದು ಮಾಡಂಗಿಲ್ರಿ, ಚಂದಾಗೆ ಇರ್ಬೇಕ್ರಿ. ನಿಮಗೆ ಏನ್ರ ತಿನ್ನಾಕ ಉಣ್ಣಾಕ ಕಡಿಮೆ ಬಿದ್ರೆ ಕೇಳಿ ಮಾಡಿಸ್ಕೊಂಡ್ ತಿನ್ರಿ. ಅದನ್ನ ಬಿಟ್ಟು ಕುಡಿದದಿ ಮಾಡ್ರೆ ನಮಗೆ ಸೇರಿಗೆ ಬರಂಗಿಲ್ರಿ. ನೀವು ಸಿಟ್ಟಾರ ತಿಳ್ಕೊರಿ, ಏನಾರ ತಿಳ್ಕೊರಿ. ತಗೋರಿ, ನೀರು ಕುಡೀರಿ. ಹೌದಿಲ್ರಿ, ನಾ ಹೇಳುದು ಬರಬ್ಬರಿ ಐತಿಲ್ಲೋರಿ? ಈ ಹಿಂದ್ಕೊಮ್ಮೆ ಇವ್ರಿಗೆ ಮಾಡೋದಕ್ಕನ ನಿಮ್ಮ ತಮ್ಮಾರ್ ಮನಿಗೆ ಹೋಗಿ ಕಳಿಸಿ ಬಂದಿದ್ವಿ ಅವ್ರಿಗೆ. ಈಗ ನೀವ ಚಂದಾಗಿ ಹೇಳ್ರಿ.
ಏ ಕುಡಿಯೋದೆಲ್ಲ ಬಿಟ್ಟಾರ್ರಿ ವೈನಿ, ಒಂದ್ ತಿಂಗಳಾತ್ರಿ ಶೇರ್ಯಾನ ಕುಡ್ದಿಲ್ರಿ ಅಪ್ಪ. ಎಲ್ಲ ಕುಡಿಯೋದು ಬಿಟ್ಟು ಸುಧಾರ್ಸಿ ಆರಾಮದಾರ ನೋಡ್ರಿ ಈಗ. ಅವ್ರು ಸುಧಾರ್ಸ್ಯಾರ ಅಂತೇಳಿ ಒಂದ್ 2-3 ತಿಂಗಳ ಇಲ್ಲಿ ಬಿಟ್ಟು ಹೋದ್ರಾತಂತೇಳಿ ಕರ್ಕೊಂಬಂದಿನ್ರಿ. ನನ್ನ ಮನ್ಯಾಗ ಎಷ್ಟು ದಿನ ಅಂತಿರ್ಬೇಕ್ರಿ ಅವು, ಪಾಪ ಅವಂಗೂ ಬ್ಯಾಸರ ಆಗಾಕತ್ತೈತಂತ್ರಿ ನನ್ನ ಮನ್ಯಾಗ ಇದ್ದಿದ್ದ. ಅದಕ್ಕೆ ನಿಮ್ಮ ಅಣ್ಣನ ಮನ್ಯಾಗ ಬಿಟ್ಟು ಬಾ ಹೋಗಪ್ಪ, ಅಲ್ಲೇ ಇರ್ತೇನೆ ನಾನು ದೊಡ್ಡ ಮಗನ ಕಡೆ, ಅಲ್ಲೊಂದು ಸ್ವಲ್ಪ ಒಂದು 2-3 ತಿಂಗಳಿದ್ದ ಆರಾಮ್ ಸ್ವಲ್ಪ ಇರ್ತೇನೆ ನಾನು ಅಲ್ಲಿ ಅಂಥೇಳಿ ಹೇಳಿದಾರಿ. ಅದಕ್ಕೆ ಇಲ್ಲಿ ಬಿಟ್ಟು ಹೋದ್ರಾತಂತೆ ಕರ್ಕೊಂಬಂದೇನ್ರಿ. ಹೌದಿಲ್ಲಪ್ಪ, ನೀ ಶೇರೆ ಕುಡಿದು ಬಿಟ್ಟಿಲ್ಲ? ಬಿಟ್ಟಾನ್ರಿ ನೋಡ್ರಿ. ಮಾತಾಡಕತ್ತಿಲ್ಲ ಅಂದ್ರೆ ಅಟ್ರಾಗ ತಿಳ್ಕೊಬೇಕು ನೀವು, ಇಲ್ಲಾಂದ್ರೆ ಅವ್ನು ಕುಡ್ದಿದ್ರೆ ಹುಯ್ ಹುಯ್ ಅಂತ ಆವಾಜ್ ಮಾಡ್ತಿದ್ದಾರೆ ಈಗ ಅವ.
ಇನ್ಮೇಲೆ ಕುಡಿದ್ ಬರ್ಲಿ ಅವ್, ಹಳೆ ಹೊಡ್ತಾ ಎಲ್ಲ ಮರೆತು ಕುಂತಾನವ್. ಹಾಂ,
ಅಲ್ಲೋಣ, ಎಷ್ಟ ಸುಳ್ಳು ಮಾತಾಡ್ತೀಯ? ಒಂದ್ ತಿಂಗಳ ಅಪ್ಪ ಕುಡಿದ್ಬಿಟ್ಟ ಸುಳ್ಳು ಹೇಳಾತಿ. ಮುಂಜಾನೆ ಸೇರೆ ಪಾಳೆಚಿ ನನ್ನ ಕಣ್ಣಾರ ನಾನು ನೋಡೇನಪ್ಪ ಅಣ್ಣ.
ಕುಡಿದ್ ಬಿದ್ದ ಎಲ್ಲ ಮರ್ಯಾದೆ ಕಳೆದ್ ಬಿಟ್ಟಾನ. ಹಾಂ, ಸಣ್ಣ ಮಗಂದ ಮದ್ವೆ ಮಾಡ್ಬೇಕ, ಹೆಣ್ಣು ಹುಡುಕ್ಬೇಕ ಅನ್ನೋದು ಸ್ವಲ್ಪ ಐತಾ ನಿನಗ? ಹಾಂ,
ಅಲ್ಲೋಣ, ನಂಗೆ ಯಾರು ಹೆಂಗ್ ಕೊಡ್ತಾರೋ? ಅಪ್ಪ ನಿಂದು ಮದ್ವೆ ಮಾಡಿದ, ದೊಡ್ಡ ನಿಂದು ಮದ್ವೆ ಮಾಡಿದ, ನನ್ನ ಮದ್ವೆ ಯಾರು ಮಾಡ್ತಾರೋ ಅಣ್ಣ? ಹೇಳಿ ಸ್ವಲ್ಪ.
ರೀ, ಏನ್ರಿ ನೀವ ಬರೀ ನಿಮ್ಮ ತಮ್ಮನ್ ಮದ್ವಿದ ಮಾತಾಡತ್ತೀರಲ್ಲ, ಅವ್ರ ಇಲ್ಲಿ ಕುಡ್ದು ಬಂದ್ ಬಿದ್ರ ಮಾಡಾಕಿ ನಾನಲ್ಲಿ.
ಅಲ್ಲ, ಅವಂಗ ಸ್ವಲ್ಪ ಸೀದಾ ಮಾಡು, ಅವಂದರ ಸ್ವಲ್ಪ ಸೀದಾ ಮಾಡಿ ಆಮ್ಯಾಗ ಅವಂಗ ದಾರಿಗೆ ತರುಣ.
ಅಲ್ರಿ ಒಂದ್
ಎಲ್ಲ ಕಿಮ್ಮತ್ ಹರಾಜ್ ಮಾಡಿಬಿಟ್ಟಾನ ಮನಿದ. ಹಾಂ,
ಏ ಅಲ್ಲ ಅಣ್ಣ, ವೈನಿ ನಿಮ್ ಚಲೋದಕ್ಕೆ ಹೇಳತ್ತೀನ್ರಿ ನಾನು. ನನ್ನ ಹೆಂಡತಿ ಬಂದ್ಲಂದ್ರ ನಿಮಗ್ ಕೈ ಕೈ ಕೆಲಸ ಮಾಡ್ತಾಳ್ರಿ, ನಿಮಗೂ ಹಗರ ಆಕೈತ್ರಿ ವೈನಿ, ಅದಕ್ಕೆ ಹೇಳತ್ತೀನ್ರಿಪ್ಪ ನಾನು.
ಏ ರಗಡ್ ಚಲೋ ಹೇಳಕತ್ತಿ ಬಿಡಪ್ಪ.
ಈಗ ಎಲ್ಲ ಬುದ್ಧಿ ಹೇಳಿದ್ದೈತಂಗ, ನಾನು ಹೇಳೇನ, ನೀನು ಹೇಳಣ. ಆಮೇಲೆ ಅವೇನಾರ ಉಲ್ಟಾನ ದಾರಿ ಹಿಡ್ದ ಅಂದ್ರೆ ಆಮೇಲೆ ಅವ್ನು ನೋಡಾಕ್ ಬರ್ತೈತಿ.
ಅಲ್ಲ, ಈ ವಯಸ್ಸಿನಾಗ ತಿಂದು ಆರಾಮ್ ಇರೋದು ಬಿಟ್ಟು ಎಷ್ಟು ಹಾರಾಡಕತ್ತ ನೋಡ.
ಇಟ್ಟ ಹೇಳೆ. ಮುಗಿಸ್ಬಿಡು.
ಮಕ್ಕಳದ ಸ್ವಲ್ಪಾರ ಕಾಳಜಿ ಐತೆ ಅವಂಗ.
ಅಣ್ಣ ಈಗ ಹೋಗ್ಲಿ, ಎಲ್ಲ ತಿಳಿಸಿ ಹೇಳೇನಿ, ನೀನು ಹೇಳ. ವೈನಿ ಸ್ವಲ್ಪ ಏನು ಕೇಳ್ತಾರ ಅಡ್ಗೆ ಮಾಡಿ ಕೊಡ್ರಿಪ್ಪ ಅವ್ರಿಗೆ. ಹ್ಞೂ ಅಣ್ಣ, ನಾ ಬರಲಿ, ನಾ ಹೋಗಿ ಬರ್ತೇನೆ. ಅಪ್ಪ ಬರ್ತೇನೆ ತಗೋಣ, ಕುಡಿಯಾಕ ಹೋಗ್ಬ್ಯಾಡ ನೋಡ, ಹೇಳಾಕತ್ತೇನೆ ನೋಡಣ್ಣ. ಅಣ್ಣ ಡೇಂಜರ್ ಅದಾನ ಮತ್ತೆ ಹೇಳಾಕತ್ತೇನೆ ಮತ್ತೆ. ಅಪ್ಪಾಗಂತೂ ಅಣ್ಣನ ಮನ್ಯಾಗ ಬಿಟ್ಟು ಬಂದೆ, ಟೆನ್ಷನ್ ಹೋದಂಗೆ ಆತ್ ನೋಡಿ ಈಗ ನನಗೆ.
ಅಲ್ಲಿ ನೀವು ಯಾವತ್ಲಿಂತ್ರ ಚಾಲು ಮಾಡಿದ್ರಿ ಇದೆಲ್ಲ?
ಏಪ ಸೊಳ ಮಗ ರೊಕ್ಕ ಕೊಡಿದ್ದಂದ್ರೆ ಕಾಶಾಗತ್ತಿ ಬಿಡ.
ಹಾ,
ನಾ ಹುಸ್ ಸೊಳ ಮಗ ಅವಾಗಿನ ಚಾಲು ಮಾಡಿಬಿಟ್ಟೆ. ನಾ ಬೈದಿದ್ದೇನು ಸಿಟ್ಟು ತಿಳ್ಕೊಬಾಪ ನೀನು. ಹ್ಞೂ.
ನಿಂದ ಹೋಗ್ಲಿ ಬಿಡ್ಲೆ, ಇವ್ ಸಣ್ಣವ, ಇವ್ ಚಾಲು ಮಾಡ್ಯಾನಲ್ಲ.
ಯಪ್ಪ ಏನ್ ಬಿಡಪ್ಪ, ಯಾರು ಏನ ಕೊಡತ್ತಿಲ್ಲ, ಅದ ತಲೆ ಕಟ್ಸ್ಕೊಂಡು ನಾನು ಕುಡಾಕತ್ ಬಿಟ್ಟನೆ.
ಮನ್ಯಾಗ ಸಿಕ್ತಲ್ಪ ನನ್ನ ಕಂಪನಿ.
ಏ.
ಇದೇನು ಕಣ್ಣನ್ನು ಸಾತೈತ್ಲಿಪ್ಪ ಇದು, ಏನಾರ ಹೋಗಿರ್ಬೇಕು ಕಣ್ಣಾಗ. ತಡಿಪ, ಒಂದು ಗುಟಗಾರ ತರಿಸ್ತೀನಿ.
ಭಾಳ ಕೆಟ್ಟ ಬ್ಯಾಸರ ಆಗತೈತಿ ಡೆಪ್ಪ ಇದು ರೌನಿ ಒಟ್ಟ.
ಹೌದ್ಲೇಪ್ಪ. ಹ್ಞೂ ಅಪ್ಪಿ, ಒಂದು ಗುಟಕ ತಂಬಾರು.
ಏನಣ್ಣ? ಆಯ್ತಣ್ಣ.
ಹ್ಞೂ.
ಏ ಬಾಡನಿಕೆ ಹೊಟ್ಟಿಗೆ ಅನ್ನ ತಿಂತೀವಿ, ಎಗರೆ ತಿಂತಿಲ್ಲ. ಸಣ್ಣ ಹುಡುಗರ ಕಡೆ ಗುಟ್ಕಾ ತರ್ಸಾಕತ್ತೀಯಲ್ಲ, ಬುಡ್ಡಿಯಲ್ಲಿ ಮುಕ್ಕಳಾಗಿಟ್ಟಿ.
ಏನಾತ್ಲಿ ನಿನಗೆ ಒಮ್ಮೆ?
ಮುಕ್ಕಳ ಗೊತ್ತಾಗಲ್ಲ, ಸಣ್ಣ ಹುಡುಗ ಅದಾನಿಲ್ಲವ.
ಅದಾನ ಬಿಡು ಸಣ್ಣವ.
ಅಮ್ಮ ನನಗೊಂದು ಸಿಗರೇಟ್ ತಗೊಂಬ ಹಂಗ ಲಘು ಬಾಪಿ.
ಹಾಂ.
ಆಯ್ತಣ್ಣ.
ನೀನು ಏನಾರು ತಗೋ ಇದ್ರ ಬದಾಗ.
ಆಯ್ತಣ್ಣ, ತರ್ತೇನೆ.
ಏ ಏನಿದಿಲ್ಲ ಏನೇ ಬಾಡೇನಿಕೆ ಹೋದಂದ?
ನಿಂಗೆ ಒಬ್ಬಂಗ ತರ್ಸಾತಿದ್ದೆ ಅನ್ನಿ.
ಹ್ಞೂ ಮತ್ತೆ
ಮತ್ತು ನನಗೂ ಸಿಗರೇಟ್ ಬೇಡ, ಅದಕ್ಕೆ ತರಿಸಿದ್ದೆ ಅವ್ನ ಕಡೆ.
ಭಾಳ ಉಡಾಳದಿ ಬಿಡ್ಲೆ ನೀನು ಮಗ.
ಹ್ಞೂ
ಇದು ಕಣ್ಣಾಗ ಏನ ಬಿದ್ದೈತ್ ನೋಡ್ಲಿ, ಅದ ಆಗಳಿಂತ್ರ ನುಸಾತೈತ್ಪ.
ಏನು ಬಿದ್ದೈತ್ಲಿ?
ನೋಡಿಲ್ ಸ್ವಲ್ಪ
ಕಸ ಐತಿ, ಕಡ್ಡಿ ನೋಡಲ್ಲ, ಕಡ್ಡಿನ ಐತಿ ಒಳಗೆ.
ಕಡ್ಡಿ ಹೋಗೈತಿ ನೋಡ್ಲಿಪ್ಪ ಸ್ವಲ್ಪ.
ಹ್ಞೂ
ಐತಿ ಕಾಣತೈತಿ,
ದೊಡ್ಡದೈತಿ ಕಡ್ಡಿ, ಇಟ್ಟೈತಿ ನೋಡಿ ಇಟ್ಟು ಕಡ್ಡಿ.
ಸ್ವಲ್ಪ ಉಬ್ಲಿಪ್ಪ.
ಹೂಬ್ಲೆ.
ಹಾಂ.
ಥು, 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 ಥು. ಥು, ಥು. ಬಾಡ್ಯಾನ್ ಕೇಳೋದ ಗೊತ್ತಾಗೋಲ್ಲ.
ಅಲ್ಲಿ ನೀನವು ಬಂದಿ, ಬಾಯಾಗ ಗುಟ್ಕಾ ಐತಿ, ಕಾಣಕತ್ತಿಲ್ಲ?
ಛೀ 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 ಛೀ.
ಬಿಡಲಿ, ತಪ್ಪೈತಿಲ್ಲ, ನೀನ ಹೂ ಬಂದಿ, ಬಿಡ.
ಸರ. ಸರ.